ನೀವೇನೋ ನಿಮ್ಮ ಚಿಕ್ಕಪ್ಪನ ಮಗ ದೊಡ್ಡಪ್ಪನ ಮಗ ಅಂತ ತಂದು ನನ್ನನ್ನು ಹಾಳು ಮಾಡ್ಬಿಡಿ. ಇವತ್ತೇನು ನೀವೇನು ದೊಡ್ಡ ಕಾರ್ಗಳಲ್ಲಿ ಇಲ್ಲ ದೊಡ್ಡದು ಮೂರು ಅಂತಸ್ತು ಮನೆಗಳಲ್ಲಿ ಇಲ್ಲ ದೊಡ್ಡದಾದ ಶ್ರೀಮಂತಿಕೆಯಲ್ಲಿ ನೀವ್ಯಾರು ಇಲ್ಲ, ಆದರೆ ನಿಮ್ಮದೇ ಆದಂಥ ಸ್ವಾಭಿಮಾನ ಇದೆ. ಇನ್ನೂ ಗಾರೆ ಕೆಲಸದವ್ರು ಬೇಕು ಅಂತ ಇದ್ದಾರೆ, ನೀವು ಎಷ್ಟು ಜನನ ಕರ್ಕೊಂಬನ್ನಿ, ರಿಜಿಸ್ಟರ್ ಮಾಡಿಸಿ, ನಾನು ಅಷ್ಟು ಜನಕ್ಕೂ ಸಹಾಯ ಮಾಡ್ಲಿಕ್ಕೆ ನಾನು ತಯಾರಿದ್ದೀನಿ. ಹಾಗೇನೋ ವೆಲ್ಡಿಂಗ್ದು ಅದ್ಯಾರ್ಯಾರ್ದು ತೆಗೆದುಕೊಂಬನ್ನಿ, ನಾನು ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ತರಿಸ್ತೀನಿ. ಆದರೆ ಜಿನೈನ್ ಇರಬೇಕು. ನೀವೇನೋ ನಿಮ್ಮ ಚಿಕ್ಕಪ್ಪನ ಮಗ ದೊಡ್ಡಪ್ಪನ ಮಗ ಅಂತ ತಂದು ನನ್ನನ್ನು ಹಾಳು ಮಾಡ್ಬಿಡಿ. ಯಾರು ಕೆಲಸ ಮಾಡೋ ಅಂತನೋ ಪ್ರತಿದಿನ ಈ ವೃತ್ತಿ ಇರೋಂಥನ್ನ ಕೊಡಿಸ್ಬೇಕಾಗಿರೋದು ನನ್ನ ಕರ್ತವ್ಯ. ಬೇರೆ ಕಡೆ ಎಲ್ಲೂ ತಾಲೂಕಲ್ಲಿ ಎಕ್ಸ್ಟ್ರಾ ಕೊಡೋದಿಲ್ಲ, ನಾನು ಕೊಡಿಸ್ತೀನಿ. ಅರ್ಥ ಆಯ್ತಾ? ಹಾಗೇನೆ ಈ ಗಮ್ ಬೂಟ್ ಎಂದು ಒಂದು ಸ್ವಲ್ಪ ಪ್ಲಾನ್ ಮಾಡ್ತೀನಿ ನಾನು ನೆಕ್ಸ್ಟ್ ಇದ್ರಲ್ಲಿ ನಿಮ್ಮನ್ನೆಲ್ಲ ಕರ್ದ, ಬಟ್ ಕರೆದಾಗ ನೀವು ಬರಬೇಕು, ನೀವು ಯಾರು ಬರೋದಿಲ್ಲ, ಅದೇ ಪ್ರಾಬ್ಲಮ್ಮು. ಇವತ್ತೇನೋ ಬಂದು ಕೂತ್ಬಿಟ್ಟಿರ, ಒಂದು ಎಷ್ಟು ಜನ ಇದ್ದೀರಾ? ಒಂದು 200 ಜನ ಇದ್ದೀರಾ. ನಾನು ನಿಮ್ಗೆ ಏನು ಬೇಕು ಮಾಡ್ಲಿಕ್ಕೆ ತಯಾರಿದ್ದೀನಿ. ಆಮೇಲಿಂದ ಏನಾಗಿದೆ, ಹಿಂದೆ 15,000 ಹಳೆ ಒಳ್ಳೆ ಸಾಫ್ಟ್ವೇರಲ್ಲಿ ಇತ್ತು, ಈಗ ಪರಿಷ್ಕರಣೆ ಮಾಡ್ತಾ ಇದ್ದೀವಿ. ಈಗ ಶುರು ಮಾಡಿದ್ದೀವಿ. ಕರೆಕ್ಟಾಗಿ ಏನೇನು ಬೇಕು ಅದು ಎಲಿಜಿಬಲ್ ಬೇಕಾಗಿರೋಂಥ ಸರ್ಟಿಫಿಕೇಟ್ ತೊಗೊಂಬರ್ಬೇಕು. ನಾನು ಅವ್ರಿಗೆ ಏನಾದ್ರು ತೊಂದರೆ ಇದ್ರೆ ನಾನು ನಿಂತ್ಕೊಂಡು ಮಾಡಿಸ್ತೀನಿ. ಯಾರು ಫಲಾನುಭವಿಗಳು ಅರ್ಹತೆ ಇದೆ, ಯಾವುದೇ ಕಾರಣಕ್ಕೂ ಸೌಲಭ್ಯಗಳು ಸಿಗೋದ್ರಲ್ಲಿ ಕೊರತೆ ಮಾಡೋದಿಲ್ಲ ನಮ್ಮ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡುತ್ತಾ, ಇವತ್ತು ತಾವೆಲ್ಲ ಭಾಳಷ್ಟು ನಿಮ್ಮದೇ ಆದಂಥ ಸವಾಲುಗಳು, ನಿಮ್ಮದೇ ಆದಂಥ ವೃತ್ತಿ, ನಿಮ್ಮದೇ ಆದಂಥ ಬದುಕು. ಇವತ್ತೇನು ನೀವೇನು ದೊಡ್ಡ ಕಾರ್ಗಳಲ್ಲಿ ಇಲ್ಲ ದೊಡ್ಡದು ಮೂರು ಅಂತಸ್ತು ಮನೆಗಳಲ್ಲಿ ಇಲ್ಲ ದೊಡ್ಡದಾದ ಶ್ರೀಮಂತಿಕೆಯಲ್ಲಿ ನೀವ್ಯಾರು ಇಲ್ಲ, ಆದರೆ ನಿಮ್ಮದೇ ಆದಂಥ ಸ್ವಾಭಿಮಾನ ಇದೆ. ಅದಕ್ಕೆ ತಕ್ಕಂತೆ ನಮ್ಮ ಸರ್ಕಾರ ನಿಮ್ಮ ವೃತ್ತಿಗೆ ಕೊಡೋ ಅಂಥ ಶಕ್ತಿ ಕೊಡಬೇಕಾಗಿದೆ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರ್ಯಾರು ನೈಜಿಕವಾಗಿ ಪ್ರಾಕ್ಟಿಕಲ್ ಆಗಿ ಗಾರೆ ಕೆಲಸ ಮಾಡ್ತೀವಿ ಅಂತ ಅನ್ನೋರು, ಮತ್ತೊಮ್ಮೆ ನನಗೆ ಆರೋಗ್ಯ ದೃಷ್ಟಿಲಿ ನನಗೆ ನಿಮ್ಮೆಲ್ಲರ ಬ್ಲಡ್ ಚೆಕಪ್ ಆಗಬೇಕಾಗಿದೆ, ನನಗೆ ನಿಮ್ಮ ECG ಆಗಬೇಕಾಗಿದೆ, ನನಗೆ ನಿಮ್ಮ ಆರೋಗ್ಯ, ನಿಮ್ಮ ಮನೇಲಿ ಕುಟುಂಬದವ್ರಿಗೂ ಆರೋಗ್ಯ ನೋಡ್ಕೋಬೇಕಾದ್ರೆ ನನ್ನ ಜವಾಬ್ದಾರಿ ಇದೆ. ದಯವಿಟ್ಟು ಅದಕ್ಕೆ ನಾನು ಯಾವಾಗ ಕ್ಯಾಂಪ್ ಮಾಡ್ತೀನಿ, ನಿಮ್ಗೆ ಅರ್ಥ ಆಗಲ್ಲ ರೀ. ಕ್ಯಾಂಪ್ ಅಂದ್ರೆ ಏನು ಫ್ರೀಯಾಗಿ ಏನು ಗೌರ್ಮೆಂಟ್ ಅವ್ರಿಗೆ ಮಾಡಲ್ಲ. ನಾನು ಕಷ್ಟ ಪಡ್ಕೊಂಡು ದುಡ್ಡು ಹಾಕ್ಬಿಟ್ಟು ನನ್ನ ಸ್ನೇಹಿತರು ಡಾಕ್ಟ್ರುಗಳು ಅವರು ಇವರೆಲ್ಲ ಪಾಪ ಡಾಕ್ಟರ್ ರಂಗನಾಥ್ ಕರೆದವ್ರು ಅಂತ ಬರ್ತಾರೆ. ನೀವು ಬಂದು ಅದನ್ನ ಬಳಸ್ಕೊಳ್ಳಿ, ಏನಕ್ಕೂ ನಿಮಗೆ ಅದನ್ನ ಉಪಯೋಗಿಸೋಷ್ಟು ನಿಮ್ಮ ಹತ್ರ ಸೌಜನ್ಯತೆ ಇಲ್ಲ ಅಂದಮೇಲೆ ಏನು ಮಾಡೋದು? ಎಷ್ಟು ಸಲ ಹೇಳ್ತಾ ಇದ್ದೀನಿ, 24 ವರ್ಷದ ಹುಡುಗ ಮೊನ್ನೆ ಬ್ಯಾಂಗ್ಳೂರಲ್ಲಿ ಫುಟ್ಬಾಲ್ ಆಡೋಬೇಕಾದ್ರೆ ಸತ್ತೋದ ಫೀಲ್ಡ್ ಮೇಲೆ. ಇದ್ರಲ್ಲಿ ಇಷ್ಟು ಜನದಲ್ಲಿ ಒಬ್ಬನ ಬದುಕಿಸಿದ್ರು ಎಲ್ಲ ಒಂದ್ ಕಡೆ ನನಗೆ ಒಂದು ನನಗೆ ಸಮಾಧಾನ ಸಿಗುತ್ತೆ, ಗುರುತಿಸುವಂಥ ವ್ಯವಸ್ಥೆ ಆಗುತ್ತೆ, ನಿಮ್ಗಿರೋಂಥ ಕಾಯಿಲೆಗಳು ತಪ್ಪಿಸ್ಬೋದು ನಾನು. ಇದ್ರ ಜೊತೆಗೆ ಏನು ಮಕ್ಳುಗಳು ಇವಾಗ ಇವನು ಹೇಳ್ದ ನನಗೆ ನನ್ನ ಮಗಳಿಗೆ ಲ್ಯಾಪ್ಟಾಪ್ ಬೇಕು ಅಂತ, ನಾನೊಂದು 5 ಜನ ಮಕ್ಳು ಕೊಡಿಸ್ದೆ. ಒಂದು ಲ್ಯಾಪ್ಟಾಪ್ 35,000 ನನ್ನ ಕೈಯಿಂದ ಹಾಕಿರೋ ದುಡ್ಡು. ಹಾಗಾಗಿ ನಿಮ್ಮ ಜೊತೆ ನಾನಿರ್ತೇನೆ ಅಂತ ಕಷ್ಟ ಇದ್ರೆ ನಾನು ವೈಯಕ್ತಿಕವಾಗಿ ನಿಮ್ಮ ಜೊತೆ 1 2 3 4 ನಾನು ಸಹಾಯ ಮಾಡೋಕೆ ಇರ್ತಾ ಇದ್ದೀನಿ.
ಈಗ ಒಂದು 10 ಜನಕ್ಕೆ 10,000 ರೂಪಾಯಿ ಕೊಡೋದು ದೊಡ್ಡ ವಿಚಾರ ಏನಲ್ಲ. 10 ಜನಕ್ಕೆ 20-20 ಸಾವಿರ ಕೊಡೋದು, ಎಲ್ಲ 1,000 ಜನಕ್ಕೆ ಕೊಡಿ ಅಂತಂದ್ರೆ ಕಷ್ಟ ಆಗುತ್ತೆ. ಹಾಗೆ ನೀವುಗಳಲ್ಲಿ ಬಡಸ್ತನದ, ಕಡು ಬಡಸ್ತನದವ್ರನ್ನ ಗುರುತಿಸಿ ಅವ್ರು ಸಹಾಯ ಮಾಡೋಂಥದ್ದನ್ನ ನನ್ ಬಳಸ್ಕೋಬೇಕು. ಸರ್ಕಾರದಿಂದ ಬರುವಂಥ ಸವಲತ್ತುಗಳು ಕರೆಕ್ಟಾಗಿ ತಲುಪಿಸ್ಬೇಕು. ಮತ್ತು ನಿಮ್ಮಲ್ಲೂ ಸಹ ಸಾಮರಸ್ಯ ಇಟ್ಕೊಂಡು ಅದನ್ನ ಯಾವ ರೀತಿ ಉಪಯೋಗಿಸೋಂಥದ್ದಾಗಬೇಕು. ಸೊ ಹಾಗಾಗಿ ನಿಮ್ಮ ನೆಂಟಸ್ತನ ಈ ರೀತಿ ಸಂಬಂಧ ಪ್ರೀತಿ ವಿಶ್ವಾಸದಲ್ಲಿ ಇರಲಿ. ನಿಮ್ಮ ಜೊತೆ ನಾನಿರ್ತೇನೆ. ನಾನು ಇದನ್ನೆಲ್ಲ ವಾಪಸ್ಸು ಏನೇನು ಅಂತ ಹೋಮ್ ವರ್ಕ್ ಮಾಡ್ಕೊಂಡು ನಿಮ್ಮ ಮುಂದೆ ಮತ್ತೊಮ್ಮೆ ಬರ್ತೇನೆ.
ಇವಾಗಾದ್ರೂ ನೀನು.
ನಾನೇ ಬರ್ತೀನಿ ನಡಿಯೋ. ನೋಡ.